ಕೂಡ ಕಣ್ಣು ಮುಂದೆ ನಡೆಯುವಂಥದ್ದಿದೆ.
ಹೌದು ಹೌದು.
ಆಮೇಲಿಂದ ಉಪಯೋಗಿಸಿರೋ ಭಾಷೆ ನಮ್ಮನ್ನು ಬಂದಿಯ ಮಾಡಿಬಿಡುತ್ತೆ.
ಹೌದು. ಬಂದಿ ಮಾಡ್ತದೆ, ಹೌದು.
ನಾಲ್ಕು ಗೋಡೆ ಮಧ್ಯೆ ಹೇಗೆ ಮನುಷ್ಯ ಕೂತ್ಕೋತಾನೆ ಹಾಗೂ ನಮ್ಗೆ ಹೋಗೋಕ್ಕೆ ಮನಸ್ಸು ಬರೋಲ್ಲ.
ಹಾಂ. ಹೌದು.
ಆಮೇಲೆ ಎಲ್ಲ ಕಥೆಗಳು ಎಲ್ಲೋ ನಡೆದೀತಾ ಇದೆ, ಈಗೂ ಮಾಡ್ತಾ ಇದ್ದಾರಲ್ವೇ ಅಂತಕ್ಕಂಥ ಅಂಶಗಳು ಪ್ರತಿ ಜನ ಹೌದು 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 ಅನ್ನೋ ಬರುತ್ತೆ ಹೊರತು ವಿರೋಧೇ ಬರೋದಿಲ್ಲ.
ಹ್ಞೂ. ಹ್ಞೂ. ಹೌದು.
ಹ್ಞೂ ಎಷ್ಟು ವಿಮರ್ಶೆಗಳನ್ನು ತಂದು ಹಾಕ್ತಾರೆ, ಸಾಮಾಜಿಕ ಸಮಸ್ಯೆಗಳನ್ನು, ಸಾ ಕೌಟುಂಬಿಕ ಸಮಸ್ಯೆಗಳನ್ನು, ಎಲ್ಲ ಪಾತ್ರಗಳು ಒಂದು ಸತ್ವ ಇರುತ್ತೆ ಅಲ್ಲಿ.
ಹೌದು. ಹೌದು. ಸತ್ವ ಇದೆ.
ನೀನು ಆ ಲಕ್ಷ್ಮಿ ಪಾತ್ರ ನೀನು ವಂಶವೃಕ್ಷ ಓದಿಲ್ಲ, ಅದು ನೀವು ಓದಿದ್ರೆ ಗೊತ್ತಾಗುತ್ತೆ.
ಹಾಂ. ಹಾಂ.
ಆ ಲಕ್ಷ್ಮಿ ಒಬ್ಬಳು ಸಾಮಾನ್ಯ ಸೇವಕಿ, ಅವಳನ್ನ ಎಷ್ಟರ ಮಟ್ಟಿಗೆ ಚಿತ್ರಣ ಮಾಡಿದ್ದಾರೆ ಅಂದರೆ ಏನು ಸಿಗೋದಿಲ್ಲ.
ಹೌದು. ಹಾಂ.
ಇನ್ನು ತಂತು ಒಂದು ಕಾದಂಬರಿ ತೆಕ್ಕಬೇಕು, ಒಂಬೈನೂರ ಮೂವತ್ತು ಪುಟ.
ಹ್ಞೂ. ತಂತು. ಹ್ಞೂ. ಹ್ಞೂ.
ಅದ್ಯಾಕೆ ಯಾಕಷ್ಟು ದೊಡ್ಡದು ಬರೆದ್ರಪ್ಪ ಅಂದರೆ, ರಷ್ಯಾ ಅತ್ಯಂತ ದೊಡ್ಡ ದೇಶ, ನಮ್ಮ ಪ್ರಪಂಚದ ಅತ್ಯಂತ ಉದ್ದವಾದಂಥ ರೈಲು ಮಾರ್ಗ ಅಂದರೆ ವ್ಲಾಡಿವಾಸ್ಟಕ್ಕಿಂದ ಲೆನಿನ್ಗ್ರಾಡ್ ತನಕ, ಅಷ್ಟು ಎರಡು ಸಾವಿರ ಮೂರು ಸಾವಿರ ಮೇಲೆ ಮೇಲಾಗುತ್ತೆ ಅಂಥ ಒಂದು ಉದ್ದವಾದ ರೈಲು ಮಾರ್ಗ.
ಹೌದು. ಹ್ಞೂ. ಹ್ಞೂ. ಹ್ಞೂ.
ಅಲ್ಲಿ ಇವರು ಪ್ರಯಾಣ ಮಾಡ್ತಾರೆ.
ಹಾಂ.
ಆದಾಗ ಈ ತಂತುವನ್ನು ಹೇಳ್ಬಾರ್ದು.
ಹಾಂ ಹಾಂ.
ಅದರಲ್ಲಿ ಒಂದು ಸಣ್ಣ ಪಾತ್ರ, ಒಬ್ಬ ಭಿಕ್ಷುಕನ ಕುಂಟನ ಪಾತ್ರ.
ಹ್ಞೂ. ಹಾಂ.
ಅವನ್ನ ಇವತ್ತು ಶಾಲೆ ಸೇರಿಸಿ ಶಿಕ್ಷಣ ಪಡೆಯುವ ಉದ್ದೇಶಕ್ಕೋಸ್ಕರ ಮನವೊಲಿಸ್ತಾರೆ.
ಹಾಂ ಹಾಂ.
ಅದನ್ನು ನೀವು ಓದಿಬಿಟ್ರೆ ಆಶ್ಚರ್ಯ ಆಗುತ್ತೆ.
ಹಾಂ.
ನೀ ನೀ ಯಾಕೆ ಬರ್ಬೇಕು ಸ್ಕೂಲ್ಗೆ? ಇವ್ರು ಕೇಳ್ತಪ್ಪ, ಓದಿ ವಿದ್ಯಾವಂತ ಯಾತಕ್ಕೆ ಬೇಕು, ದಿವಸ ಭಿಕ್ಷೆ ಬೇಡಿದ್ರೆ ಎಷ್ಟು ದುಡ್ಡು ಬರುತ್ತಲ್ಲ, ಇದರಲ್ಲಿರೋ ಸುಖ ಅದರಲ್ಲಿ ಸಿಗುತ್ತೆ.
ಹ್ಞೂ. ಹಾಂ. ಹಾಂ.
ಆಮೇಲೆ ಊಟ ಭಿಕ್ಷಕ್ಕೆ ಅಂತ ಹೋಗ್ತೀವಿ, ಬೇರೆ ಯಾರು ಬಂದು ರುಚಿ ರುಚಿಯಾದ ಊಟ ಸಿಗುತ್ತೆ, ಇಲ್ಲಿ ಹೋಗಿ ಮನೇಲಿ ಯಾಕೆ ಒಗ್ಗರಣೆನ ತಿನ್ನಬೇಕು.
ಹ್ಞೂ. ಹ್ಞೂ. ಹ್ಞೂ.
ಈ ಥರ ಬಂದ್ಬಿಟ್ಟು ಎಷ್ಟೋ ಸಮಸ್ಯೆ ಚಾಕ್ಲಾಟ ತಗೊಂಡು ಹೋಗ್ತಾರಪ್ಪ ಅಂದರೆ ಇವು ಸಂಪೂರ್ಣ ಅಧೋಗತಿಗೆ ಹೋಗ್ಬೇಕು, ಆ ಮಟ್ಟಕ್ಕೆ ಇಟ್ಟು ಬಿಡ್ತಾರೆ.
ಹಾಂ ಹಾಂ. ಹ್ಞೂ. ಹಾಂ ಹಾಂ ಹಾಂ.
ಒಂದು ಕುಂಟನ್ ಮಾತಾಡಿಸಿ ಭಿಕ್ಷನ್ನ ಮನಃಪರಿವರ್ತನೆ ಮಾಡೋಕ್ಕೆ ಒಬ್ಬ ವ್ಯಕ್ತಿ ಕೈಲಿ ಆಗೋಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಅವನ ಜೀವನದ ಉದ್ದೇಶಗಳೇನು, ಅವನ ಹಾಸೋಗ್ಕೊಳ್ಳೋದು, ಅವನು ಹೇಳೋದು ಕರೆಕ್ಟಾಗಿರುತ್ತೆ.
ಹ್ಞೂ. ಹ್ಞೂ.
ಹೀಗೆ ಬಂದುಬಿಡುತ್ತೆ. ಹಾಗಾಗಿ ಆ ಕಾದಂಬರಿಯಲ್ಲಿ ಹೇಗಿರ್ತಪ್ಪ ಘಟನೆಗಳು ಅಂತಂದರೆ, ಆ ಘಟನೆಗಳು ಎಲ್ಲವೂ ಕೂಡ ತುಂಬ ರುಚಿಯಾಗಿರುತ್ತೆ, ಸತ್ಯವಾಗಿರುತ್ತೆ.
ಹೌದು. ಹ್ಞೂ.
ಆಮೇಲೆ ಆ ಘಟನೆ ನಾವು ಎದುರು ಕಾಣುವಾಗಿರುತ್ತೆ, ಎಲ್ಲ ಹಾಗೆ ಕಾಣ್ತಾ ಇರುತ್ತಲ್ಲ, ಅದು ನಾವು ವಿರೋಧಿಸೋಕ್ಕೆ ಮನಸ್ಸು ಬರೋಲ್ಲ.
ಹ್ಞೂ. ಹೌದು. ಹೌದು.
ಆಮೇಲೆ ಆ ಚೌಕಟ್ಟಿದೆಯಲ್ಲ, ಅದು ಹೇಗಿದೆ ಕೋರ್ಟ್, ಅದು ಹೇಗೆ ಒಂದು ಬ್ಯಾಡ್ಮಿಂಟನ್ ಕೋರ್ಟ್ ಹೇಗಿರುತ್ತೋ ಅಷ್ಟರ ಮಟ್ಟಿಗೆ ಅದು ಭಾಷೆ ಸಂಪತ್ತಾಗಿರುತ್ತೆ.
ಹ್ಞೂ. ಹೌದು. ಹಾಗೆ. ಹೌದು ಹೌದು. ಹ್ಞೂ.
ಎಂಥದ್ದು ಕೂಡ ಹೇಳ್ತಾರೆ. ಒಂದು ಕಡೆ ದೂರಸರದಲ್ಲಿ ಒಂದು ಕಡೆ ಉಪಯೋಗ ಹೇಳ್ತಾರೆ, ಮನುಷ್ಯನಿಗೆ ಅವಕಾಶಗಳು ಸಿಗೋದು ತುಂಬ ಅಪರೂಪ ಅಂತ.
ಹ್ಞೂ. ಹ್ಞೂ.
ಆ ಅವಕಾಶಗಳಲ್ಲಿ ಹೇಗಿರ್ಬೇಕಪ್ಪ ಅಂತಂದರೆ, ಒಂದು ವಸ್ತುವನ್ನು ಕಳೆದುಕೊಂಡು ಹೋಗುವ ಮೊದಲೇ ನಾವು ಆ ವಸ್ತುವಿನ ಬೆಲೆ ಮೌಲ್ಯ ತಿಳ್ಕೊಂಡಿದ್ರೆ ಈ ಪ್ರಪಂಚದಲ್ಲಿ ನಾವೇ ಪುಣ್ಯವಂತರಂತೆ.
ಹೌದು. ಕರೆಕ್ಟ್ ಸರ್, ಖಂಡಿತ.
ನಾವು ಅಪ್ಪ ಅಪ್ಪ ಅವ್ವ ಅಣ್ಣ ತಮ್ಮ ಎಲ್ಲ ಹೇಳ್ಕೊತೀವಿ, ಇದ್ದಾಗ ಅದರ ಬೆಲೆ ಮೌಲ್ಯ ತಿಳ್ಕೊಂಡು ಉಪಯೋಗಿಸ್ಕೊಂಡ್ರೆ ನಾವು ಪುಣ್ಯವಂತರಂತೆ.
ಹೌದು. ಹೌದು. ಹ್ಞೂ.
ಅದು ಕಳ್ಕೊಂಡ ಮೇಲೆ ಸಿಗುತ್ತಾ ನಮಗೆ?
ಸಿಗೋಲ್ಲ, ಖಂಡಿತ ಸಿಗೋಲ್ಲ ಸರ್.
ಯೋಚನೆ ಮಾಡಿ.
ಹೌದು.
ಜೀವನದಲ್ಲಿ ಎಷ್ಟೋ ಸಮಸ್ಯೆಗಳು we can solve with our only mind ಅಂತ ಇದು ಸಾಧ್ಯತೆ ಇದೆ.
ಹಾಂ. ಹೌದು. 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 ಸಾಧ್ಯತೆ ಇದೆ ಸರ್.
ಸಮಸ್ಯೆ ಅಂತಂದ್ರೇನು?
ಹ್ಞೂ.